ಭಜನಾ ಸೇವೆಯಲ್ಲಿ ಪಾಲ್ಗೊಳ್ಳುವ ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಕೆಡಿಸುತ್ತಿರುವಂತಹ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಸರ್ಕಾರವನ್ನ ಒತ್ತಾಯಿಸುವ ನಿಟ್ಟಿನಲ್ಲಿ ಭಜನಾ ಪರಿಷತ್ ಪುತ್ತೂರು ವಿವಿಧ ಹಿಂದೂಪರ ಸಂಘಟನೆಗಳ ಹಾಗೂ ಭಜಕರ ನೇತೃತ್ವದಲ್ಲಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ನವೆಂಬರ್ 24ರಂದು ಭಜಕರ ಬೃಹತ್ ಸಮಾವೇಶ ನಡೆಯಲಿದೆ ಎಂದು ಅಧ್ಯಕ್ಷ ಲೋಕೇಶ್ ಬೆತ್ತೋಡಿ ಪುತ್ತೂರಿನ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಸಮಾವೇಶದ ಅಂಗವಾಗಿ ಪ್ರಾರಂಭದಲ್ಲಿ ಬೆಳಿಗ್ಗೆ 8ರಿಂದ ಪುತ್ತೂರು ದರ್ಬೆ ವೃತ್ತದಿಂದ ಭಜಕರ ಭಜನಾ ಸಂಕೀರ್ತನಾ ಮೆರವಣಿಗೆ ಆರಂಭಗೊಂಡು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಆಗಮಿಸಲಿದೆ. ಬೆಳಿಗ್ಗೆ 10:30ಕ್ಕೆ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆದ ಬಳಿಕ 11 ಗಂಟೆಗೆ ನಟರಾಜ ವೇದಿಕೆಯಲ್ಲಿ ಭಜಕರ ಸಮಾವೇಶ ನಡೆಯಲಿದೆ. ಸಮಾವೇಶದಲ್ಲಿ ಶ್ರೀಧಾಮ ಮಾನಿಲದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಮತ್ತು ಉಜಿರೆ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಹರಿಣಿ ಪುತ್ತೂರಾಯ ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ ಎಂದರು. ಇನ್ನು ಸಮಾವೇಶದಲ್ಲಿ ಪಾಲ್ಗೊಂಡ ಭಜಕರ ಸಹಿ ಸಂಗ್ರಹಿಸಿ ಭಜನಾ ಸೇವೆ ಮತ್ತು ಭಜನಾ ಸೇವೆಯಲ್ಲಿ ಪಾಲ್ಗೊಳ್ಳುವ ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಕೆಡುತ್ತಿರುವವರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಪುತ್ತೂರು ತಹಶೀಲ್ದಾರರ ಮೂಲಕ ರಾಜ್ಯದ ರಾಜ್ಯಪಾಲರಿಗೆ ಮನವಿಯನ್ನ ನವೆಂಬರ್ 25ರಂದು ಸಲ್ಲಿಸಲಾಗುತ್ತದೆ. ಭಜಕರ ಸಮಾವೇಶದಲ್ಲಿ ತಾಲೂಕಿನ ಸುಮಾರು 50 ಭಜನಾ ಮಂಡಳಿಗಳ ಸುಮಾರು 1000 ಜನರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಭಜನಾ ಪರಿಷತ್ನ ಕಾರ್ಯದರ್ಶಿ ಡಾಕ್ಟರ್ ಗೋಪಾಲಕೃಷ್ಣ ಎಂಎ, ಉಪಾಧ್ಯಕ್ಷ ದಿನೇಶ್ ಸಾಲಿಯಾನ್, ಕೋಶಾಧಿಕಾರಿ ಸುಧಾಕರ ಕುಲಾಲ್, ಮಾಜಿ ಅಧ್ಯಕ್ಷ ಸುಬ್ಬಯ್ಯ ರೈ ಉಪಸ್ಥಿತರಿದ್ದರು.
ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ಭಜಕರ ಸಮಾವೇಶ ನಡೀಲಿಕ್ಕಿದೆ. ಈ ಒಂದು ಸಮಾವೇಶದಲ್ಲಿ ಉಜಿರೆ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಶ್ರೀಮತಿ ಹರಿಣಿ ಪುತ್ತೂರಾಯರು ಮತ್ತು ಮಾನಿಲದ ಮೋಹನ್ ದಾಸ್ ಸ್ವಾಮೀಜಿಯವರು ಭಜಕರನ್ನು ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ಅದರ ಜೊತೆಗೆ ಆ ದಿವಸ ಹಾಜರಿರ್ತಕ್ಕಂಥ ಎಲ್ಲ ಭಜಕರ ಸಹಿ ಸಂಗ್ರಹವನ್ನು ಮಾಡಿ ನವೆಂಬರ್ 25ನೇ ತಾರೀಕಿಗೆ ಸೋಮವಾರ ದಿವಸ ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಸಲ್ಲಿಸುವುದರ ಮೂಲಕ ಯಾರು ಈ ಭಜನಾ ಸೇವೆ ಮತ್ತು ಭಜನೆಯಲ್ಲಿ ಪಾಲ್ಗೊಳ್ಳುವಂಥ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅವರ ಬಗ್ಗೆ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸರ್ಕಾರವನ್ನು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸುವಂಥ ಮನವಿ ಕೂಡ ಮಾಡಲಿಕ್ಕಿದ್ದೇವೆ. ಪುತ್ತೂರು ತಾಲೂಕು ಅಂದರೆ ಬೇರೆ ಬೇರೆ ಕಡೆ ಆಗ್ತಾ ಉಂಟು. ವಿಟ್ಲ, ಬಂಟ್ವಾಳ, ಬೆಳ್ತಂಗಡಿಯಲ್ಲಿ ಆಗಿದೆ ಈಗಾಗಲೇ. ಪುತ್ತೂರಲ್ಲಿ ಈಗ ಎರಡನೇ ಕಾರ್ಯಕ್ರಮ ಇದು. ಅಂದರೆ ಮೊದಲೊಮ್ಮೆ ನಮ್ಮ ಸಂಘಟನೆಯವರು ಮಾಡಿದ್ದಾರೆ, ಹಿಂದೂಪರ ಸಂಘಟನೆದು ಎರಡನೇ ಕಾರ್ಯಕ್ರಮ. ಅಂದರೆ ಸೂಕ್ತವಾದ ಒಂದು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ.
ಇದು ಭಜನಾ ಪರಿಷತ್ ಅಂದ್ರೆ ಧರ್ಮಸ್ಥಳದ
ಧರ್ಮಸ್ಥಳ ಗ್ರಾಮ.
ಅಲ್ವಾ?
ಹೌದು ಹೌದು ಹೌದು.
ಎಷ್ಟು ಜನ ನಿರೀಕ್ಷೆ?
ಒಂದು 50 ಭಜನಾ ಮಂಡಳಿಯಷ್ಟು, ಸುಮಾರು ಒಂದು 50 ಭಜನಾ ಮಂಡಳಿಗಳು, ಸುಮಾರು 1000 ಭಜಕರು ಸೇರಿಕೊಂಡು ಮಾಡುವಂಥದ್ದು.
ವಿರುದ್ಧವ ಅಲ್ಲ ಬೇರೆ ಯಾರಾದ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಟ ಒಬ್ಬರೇ ಅಲ್ಲ?
ಅವರ ವಿರುದ್ಧವೇ ಅಲ್ಲ, ಅವರಿಗೆ ಸಪೋರ್ಟ್ ಮಾಡಿದವರ ವಿರುದ್ಧವೇ ಏನಾದ್ರು?
ಈಗ ನಾವಿಲ್ಲಿ ಯಾವುದೋ ಒಬ್ಬ ವ್ಯಕ್ತಿಯನ್ನು ಗುರುತಿಸಿಕೊಂಡು ಇದು ಮಾಡ್ತಾರೆ, ಯಾರು ಹೇಳಿಕೆಯನ್ನು ಕೊಡ್ತಾರೋ ಅವರ ಬಗ್ಗೆ ಸೂಕ್ತವಾದ ಕ್ರಮ ತಗೊಳ್ಬೇಕು ಅಂತ ಹೇಳುವಂಥದ್ದು. ಇದು ಈ ಹಿಂದೆ ಕೊಟ್ಟವರು ಇರ್ಬೋದು ಅಥವಾ ಹಿಂದೆ ಮುಂದೆ ಕೂಡ ಅಂತ ಇದಾದರೆ, ಯಾಕಂದರೆ ಆಗಬಾರ್ದು ಅಂತೇಳಿ.
ಅಂತ ಆಗಬಾರ್ದು.
ವ್ಯಕ್ತಿ ಆಧಾರಿತ ಅಲ್ಲ,
ವ್ಯಕ್ತಿ ಆಧಾರಿತ ಅಲ್ಲ.
ವ್ಯಕ್ತಿ ಆಧಾರಿತ ಅಲ್ಲ, ಹೌದು ಹೌದು, ವಿಷಯ ಆಧಾರಿತ.
ವಿಷಯ ಆಧಾರಿತ. ವಿಷಯ ಆಧಾರಿತ.
ಇವಾಗ ಯಾವುದೇ ಘೋಷಣೆಗಳು ಪರ ವಿರುದ್ಧ ಏನು ಹಾಕ್ಲಿಕ್ಕಿಲ್ಲ. ನಾವು ಭಜನಾ ಸಂಕೀರ್ತನೆಯಲ್ಲೇ ಬರುವುದು, ಭಜನಾ ಸೇವೆಯನ್ನು ಮಾಡಿಕೊಂಡೇ ಬರುವುದು,
ಭಜನೆ ಕೀರ್ತನೆಗಳು.
ಕುಣಿತ ಭಜನೆ.
ಆ ಭಜನೆ ಸೇವೆಯನ್ನು ಕುಣಿತ ಭಜನೆ, ಆ ಭಜನೆ ಮೂಲಕ ಬರುವಂಥದ್ದು. ಬಂದು ಮತ್ತೆ ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸುವುದು ಅಷ್ಟೇ.
ಕ್ರಿಯೆಯ ಮೂಲಕ ಪ್ರಕ್ರಿಯೆ ಅಲ್ವಾ?
ಹಾಂ, ಅದೇ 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 ನಮ್ಮ ಕ್ರಿಯೆ ಮೂಲಕ ಪ್ರಕ್ರಿಯೆ. ಯಾಕಂದರೆ ಈಗ ಒಬ್ಬರ ಅಂಥ ಹೇಳಿಕೆಗಳನ್ನು ಸಂಸ್ಕೃತಿ ಆದರೂ ಒಂದು ಒಳ್ಳೆಯ ಹಿನ್ನೆಲೆ ಉಂಟು. ಈಗ ಈ ಮಕ್ಕಳನ್ನು ಇವತ್ತು ಕಳಿಸ್ತಾ ಇದ್ದಾರೆ ಭಜನಾ ಸೇವೆಗೆಲ್ಲ. ಈ ಕೆಲವು ಪೇರೆಂಟ್ಸಿಗೆ ಇಂಥ ಎಲ್ಲ ಅವಹೇಳನ ಕೇಳಿದಾಗ ಅವರೊಂದು ಭಯ ಆಗ್ತದೆ, ಎಲ್ಲಿ ಆಗಿರ್ಬೋದಾ ಇಂಥ ಘಟನೆಗಳು ಅಂತ. ಅಂದರೆ ಅದನ್ನು ಒಂದು ಯುವಕರಿಗೊಂದು ಒಳ್ಳೆ
ಏನೋ ಹೇಳಿಕೆ ಕೊಟ್ಟ ನಂತರ ಏನಾದರೂ ಇದಾಗಿದಾ, ಎಫೆಕ್ಟ್ ಆಗಿದಾ
ಈಗ.
ಯಾವ ಸರ್
ಜನ ಮಹಿಳೆಯರು ಬರೋದ್ರ ಮೇಲೆ?
ಎಫೆಕ್ಟ್ ಆಗಲಿಲ್ಲ. ಆದರೆ ನಾವು ಅದನ್ನು ಖಂಡಿಸದಿದ್ದರೆ ಮೌನ ಕೂತ್ರು.
ಈಗ ಭಜನೆ ಅನ್ನುವಂಥದ್ದು ಪ್ರಾಚೀನ ಸಂಸ್ಕೃತಿ, ಎರಡು ಮಾತಿಲ್ಲ ಅದರಲ್ಲಿ.
ಹೌದು,
ಈ ಹೋಗ್ತಾ ಇರೋದು ನಿಮ್ಮ ಗಮನಕ್ಕೆ ಬಂದಿದೆಯಾ? ಈ ತರ ಸಮಾಜ ಎಲ್ಲೋ ಒಂದು ಮೂಲೆ.
ಇಲ್ಲ, ನಮ್ಮ ನಾವು ಕೇಳಿದಾಗ ನಮ್ಮಲ್ಲೊಂದು ಜಾಗೃತಿ ಮೂಡುತ್ತದೆ ಅಂತ.
ಅದೇ ಅದೇ ಅದಾಗ್ತದಲ್ವಾ?
ಯಾಕಂದರೆ ಇಂಥದ್ದು ಆಗಬಾರ್ದು, ಇಂಥದ್ದು ಆಗಬಾರ್ದು.
ಹೌದು, ಈಗ ಅವ್ರು ಹೇಳಿದ್ದು ಸರಿಯೋ ತಪ್ಪೋ ಸೆಕೆಂಡರಿ, ಅದು ಬಿಟ್ಟು ಬಿಡುವ, ಅದು ಬಿಟ್ಟು ಬಿಡು.
ಹಾಂ, ಅದು ಬೇರೆ ಬೇರೆ ಬೇರೆ, ಹೌದೌದು. ಈಗ
ನೀವು ಹೇಳಿದ್ರಿ ಈಗ ವ್ಯಕ್ತಿಗತ ಅಲ್ಲ ಅಂತ, ಅದು ಬಿಟ್ಟು ಬಿಡಿ.
ಹೌದು,
ಬಟ್ ಒಂದು ಒಳಗಿನ ಆಂತರಿಕ ಚಿಂತನಕ್ಕೆ ಇದು ಅವಕಾಶ ಮಾಡಿಕೊಡ್ಬಾರ್ದು ಯಾಕೆ ಅಂತ
ಅಲ್ಲ, ನಮ್ಮಲ್ಲಿ ಈ ಒಂದು ಭಜನೆಯನ್ನು ಆಯೋಜನೆ ಮಾಡುವಾಗ ಈ ಒಂದು ಅಂಶವನ್ನು ಸೇರಿಸಿಕೊಳ್ತೇವೆ ನಾವು ಅಂತ.
ಅಲ್ವಾ?
ಹೌದು, ಯಾಕಂದರೆ ನಮ್ಮಲ್ಲೊಂದು ಜಾಗೃತಿ ಮೂಡುತ್ತದೆ, ಇಂಥ ಆಗಬಾರದು, ಇಂಥದನ್ನು ಆಗಬಾರ್ದು ಆಗಬಾರ್ದು ಅಂತ.
ಮೂಡ್ಲೇಬೇಕು, ಆಗಬಾರ್ದು. ಇನ್ನೊಬ್ಬರದೆಲ್ಲ ಆಡುವಂತ ಆಗಬಾರ್ದು, ಬಾಯಿಗೆ ಸೊತ್ತಾಗಬಾರ್ದು ಇನ್ನೊಬ್ಬರದ್ದು.
ಅದಕ್ಕೆ ಹೌದು.